ಇಲ್ಲ, mallamma ಸಿಂಪತಿಯಿಂದ ಇನ್ನೊಂದು 2 ವಾರ ಇರ್ಬೋದು.
ಸಿಂಪತಿಯಿಂದ ಏನಾದರೂ ಹಂಗೆ ಹೋಗ್ತಾರಂತ.
Bigg boss ಅಲ್ಲ,
ಸ್ವಲ್ಪ ಮುಂದೆ ಬನ್ನಿ ಸರ್.
ನಮ್ಮ ಇವರು ಗಿಲ್ಲಿ ಮತ್ತು ಇನ್ನೊಬ್ಬರು ಯಾರು, ನಮ್ಮ ಹೆಸರೇನು, ಆ ಹುಡುಗಿ ಅಲ್ಲ ಹುಡುಗಿ ಮಲ್ಲ ರಕ್ಷಿತಾ.
ಕಾವ್ಯ. ರಕ್ಷಿತಾ. ಏನಕ್ಕೆ ಸರ್ ರಕ್ಷಿತಾ ಮಾತು ಇಷ್ಟ ಆಗ್ತಾ ಇದೆ?
ಹಾಂ, ಮಾತಂದರೆ ಪಾಪ ಅವ್ರು ಏನು ಮಾತಾಡ್ತಾರೋ ಡೈರೆಕ್ಟಾಗಿ ಮಾತಾಡ್ತಾರೆ.
ಅದೇ ಅದೇ ಲೈಕ್ ಲೈಕ್ ಅಂತ. ಹಾಂ,
ಕನ್ನಡ ಸ್ವಲ್ಪ ಸ್ಟ್ರಕ್ ಆದ್ರೂ ಅವ್ರೇನು ಮಾತಾಡೋಕ್ಕೆ ಟ್ರೈ ಮಾಡ್ತಿದ್ದಾರೆ, ಬಟ್ ಓಪನ್ ಹಾರ್ಟ್, ಚೆನ್ನಾಗಿ ಆಡ್ತಿದ್ದಾಳೆ.
ಹೋಗೋಣ. ಹೋಗ್ತಾ ಹೋಗ್ತಾ ಟಫ್ ಆಗುತ್ತಂತೀರ ಕಂಟೆಸ್ಟೆಂಟು?
ಹೌದೌದು, ನನ್ನ ಮೂಲಕ ಅವರು ಬರ್ತಾರೆ.
ಹಾಂ,
ಮತ್ತು ಗಿಲ್ಲಿನೂ ಕೂಡ
ಗಿಲ್ಲಿ ಮತ್ತು ಕಾವ್ಯಗೌಡ ಅವರ ಕೌಂಟ್ರು ಟಕ್ಕರ್.
ಹಾಂ, ಚೆನ್ನಾಗಿದೆ ಅದು.
ಹಾಂ ಹಾಂ ಕಾವ್ಯಗೌಡ ಮತ್ತು ಅಶ್ವಿನಿ ಗೌಡರ, ಗಿಲ್ಲಿ ಅವ್ರನ್ನ ಅಶ್ವಿನಿ ಗೌಡ ಜೊತೆ ಹಾಕ್ಬೇಕು ಅನ್ನೋದು ಮಾತುಗಳು ಕೇಳಿ ಬರ್ತಾ ಇದೆ.
ಹಾಂ, ಯಾರ ಜೊತೆ?
ಅವರಿಬ್ರು ಜೋಡಿ ಮಾಡ್ಬೇಕು ಅನ್ನೋದು.
ಯಾರ್ಯಾರ ಜೊತೆ?
ಅಶ್ವಿನಿ ಗೌಡ.
ಅಶ್ವಿನಿ ಗೌಡ. ಅಶ್ವಿನಿ ಗೌಡನೂ ಚೆನ್ನಾಗಿ ಆಡ್ತಿದ್ದಾಳೆ.
ಹಾಂ,
ನನ್ನ ಪ್ರಕಾರ ಗಿಲ್ಲಿ ಮತ್ತು ಇವರು ರಕ್ಷಿತಾ.
ರಕ್ಷಿತಾ. mallamma ಅವರು, ಅಜ್ಜಿಯವರು.
mallamma ಅಂದರೆ ಓಕೆ, ಅವರು ಒಂದು ಇನ್ನೊಂದು 2 ವೀಕ್ ಬರ್ತಾರೆ, ಆಮೇಲೆ ಹೋಗೋ ಚಾನ್ಸಸ್ ಇದೆ.
ಹಾಂ, mallamma ಅವ್ರಿಗೆ ಟಫ್ ಆಗುತ್ತಾ ಅಥವಾ ಹೋಗ್ತಾ ಹೋಗ್ತಾ ಸಿಂಪತಿಯಿಂದ ಏನಾದರೂ ಹಂಗೆ ಹೋಗ್ತಾರಂತ?
ಇಲ್ಲ, mallamma ಸಿಂಪತಿಯಿಂದ ಇನ್ನೊಂದು 2 ವಾರ ಇರ್ಬೋದು ಅಷ್ಟೇ.
2 ವಾರ ಫೈನಲ್ವರೆಗೂ ಬರ್ತಾರೆ ಅಂತ ಹೇಳ್ತಾರೆ.
ಇಲ್ಲ, ನಮ್ಮ ಪ್ರಕಾರ ಅದು ಬರಲ್ಲ,
ಹಾಂ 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 ಟಫ್ ಆಗುತ್ತೆ ಗೇಮ್ಗಳಲ್ಲಿ.
ಟಫ್ ಆಗುತ್ತೆ.
ಎಲ್ಲ ಸೀಸನ್ಗಳಿಗಿಂತ ಈ ಸೀಸನ್ ಹೇಗಿದೆ?
ಈ ಸೀಸನಿಂದ ಸ್ವಲ್ಪ ಡಿಫ್ರೆಂಟಾಗೇ ಇದೆ ಹೇಳಬೇಕಂದ್ರೆ, ಬಟ್ ಸ್ವಲ್ಪ ಇಂಟ್ರೆಸ್ಟ್ ಆಗಿದೆ.
ಹಾಂ,
ಇನ್ನು ಬೇರೆ ಯಾರನ್ನ ವೈಲ್ಡ್ ಕಾರ್ಡ್ ಎಂಟ್ರಿ ಇನ್ನು ಒಂದು ಇಬ್ಬರು ಬಂದರೆ, ಇಲ್ಲ ಒಬ್ಬರು 6 ಜನ ಓಕೆ, ಅವ್ರು ಬಂದರೆ ಇನ್ನೂ ಸ್ವಲ್ಪ ಥ್ರಿಲ್ ಆಗಿರ್ಬೋದು.
6 ಜನ ಬರ್ತಾರೆ.
Because ಈಗ 4 ಜನ ಈಗ ಇರೋದು ಚೆನ್ನಾಗಿ ಆಡಿದ್ದಾರೆ, ಬಾಕಿ ಜನ ಅಷ್ಟಕ್ಕಷ್ಟೇ ಇದ್ದಾರೆ.
ಹಾಂ ಹಾಂ
ವೈಲ್ಡ್ ಕಾರ್ಡ್ ಎಂಟ್ರಿಯಲ್ಲಿ ಯಾರನ್ನ ಬಂದರೆ ಸ್ಪೆಷಲಿ ಅವಾಗ ಇನ್ನೂ ಸ್ವಲ್ಪ ಥ್ರಿಲ್ ಇರುತ್ತೆ.
Bigg boss ಮನೆ ಬಂದಾಗುತ್ತೆ, ಬಂದ್ ಮಾಡ್ಬೇಕಂತ ಒಂದಿಷ್ಟು ಸುದ್ದಿ ಹರಿದಾಡಿದ್ರು.
ಇಲ್ಲ ಇಲ್ಲ, ಅದೆಲ್ಲ ಕೆಟ್ಟದು ಸುಮ್ಮನೆ ಇದು. ಅದು ಯಾರೋ ಯಾವುದು ಬೇರೆ ಇದು ಆಗಿ ಅದರಿಂದ ಇವರ ಒಳಗಡೆ ಟೆಂಟ್ ಹಾಕಿರೋದ್ರಿಂದ
Bigg boss ಮನೆನೇ ಟಾರ್ಗೆಟ್ ಮಾಡಿದಾರೆ ಅನ್ಸುತ್ತ.
ಇಲ್ಲ ಇಲ್ಲ, ಹಂಗೇನಿಲ್ಲ. ಸೊ ಅವೆಲ್ಲ ಸುಳ್ಳು ಸುಳ್ದಿ. ಅವ್ರು ಮೇನ್ ಏನು ಟೆಂಟ್ ಇದ್ದಾರೆ, ಅವ್ರು ಏನು ಜಾಲಿ ಜಾಲಿ ಸ್ಟೇಡಿಯಮ್ಮು, ಅವರಿಂದ ಇವ್ರಿಗೆ ಸ್ವಲ್ಪ ಎಫೆಕ್ಟ್ ಆಯ್ತು, ಯಾಕಂದರೆ ಅದ್ರ ಒಳಗಡೆ ಇದ್ದಾರಲ್ಲ ಅದಕ್ಕೆ.
ಜಾಲಿವುಡ್.
ಸೊ ಅಂಥದ್ದೇನಿಲ್ಲ. ಅದಕ್ಕೆ ನೋಡಿ ಈಗ DK Shivakumar ಬಂದು ಇಮಿಡಿಯೇಟ್ಲಿ ನೈಟ್ ನೈಟೇ DC ಕರೆದ್ಬಿಟ್ಟು ತೆಗ್ಸಿದ್ರು. ಸೊ ಅವ್ರ ಮೇಲೆ ಸುಮ್ಮನೆ ಗೂಬೆ ಕೂರಿಸಿದ್ರು, ಬಟ್ ಅದು ಸುಳ್ಳು, ಅದು ಸುಳ್ಳು ಸುಳ್ಳು.
ನಟ್ಟು ಬೋಲ್ಟು ಟೈಟ್ ಮಾಡ್ತಾ ಇದಾರೆ ಅನ್ನೋದ್ರ.
ಯಾಕಂದರೆ DK ಶಿವಕುಮಾರನೇ ಬಂದು ಓಪನ್ ಮಾಡಿಸಿದ್ದಾರೆ.
ಎಸ್
ಅಂಥದ್ದೇನು ಪಾಪ, ಯಾಕಂದರೆ ಅಲ್ಲಿ ಅದರಿಂದ ಗೌರ್ಮೆಂಟಿಗೆ ಎಷ್ಟೋ ಬೆನಿಫಿಟ್ ಹೋಗ್ತಾ ಇದೆ, ಅವ್ರು ಏನಕ್ಕೆ ಟಾರ್ಗೆಟ್ ಮಾಡ್ತಾರೆ?
ಎಸ್
ಅದರಲ್ಲಿ ಯಾವುದೇ ರಾಜಕೀಯ ಕುತಂತ್ರ ಇಲ್ಲ.
ಈ ವಾರ ಯಾರು ಎಲಿಮಿನೇಟ್ ಆಗ್ಬೋದು ಅಂತೀರಾ? ಯಾರು ಹೋಗ್ಬೋದು ಮನೆಗೆ ಅಂತ?
ಇವರು ಅವರು ಯಾವುದೋ ಕೋಟಿ ನಾಯಿ ಅಂತಾರಲ್ಲ, ಬಾಕ್ ಸಹಿತ ಹೋಗ್ಬೋದು.
ಡಾಗ್ ಸತೀಶ್,
ಅದ್ರ ಎಫೆಕ್ಟು ನಮಗೆ ಚಂದ್ರಪ್ರಭಾಗೆ ಆಗ್ಬೋದು.
ಚಂದ್ರಪ್ರಭಾ.
ಪಾಪ ಚಂದ್ರಪ್ರಭಾಗೆ ಫ್ರೀಡಮ್ ಸಿಗ್ತಾ ಇಲ್ಲ, ಕಟ್ಟಾಗ್ದಂಗಿದೆ.
ಎಸ್ ಎಸ್
ಆ ಜಾಯಿಂಟ್ ಸ್ವಲ್ಪ ಬಿಚ್ಚಿದರೆ ಚಂದ್ರಪ್ರಭಾದ ಆಟನ ತೋರಿಸ್ತಾರೆ.
ಒಳ್ಳೆ ಕಾಮಿಡಿಯನ್
ಹೌದೌದು, ಚಂದ್ರಪ್ರಭಾನು ಡೆಫಿನೆಟ್ಲಿ, because jointly eliminate ಆದರೆ ಇವ್ರಿಗೆ ಎಫೆಕ್ಟ್ ಆಗುತ್ತೆ ಚಂದ್ರಪ್ರಭಾಗೆ.
ಜಾಯಿಂಟ್ಲಿ ಎಲಿಮಿನೇಟ್ ಆದ್ರೆ ಗೋಯಿಂಟ್.
ಹಾಂ, ಅದೇ ಎಫೆಕ್ಟ್ ಈಗ ಆಗ್ತಿರೋದು.
ಈಗ ಅಮಿತ್ ಕರಿಬಸವ ಅವ್ರು
ನಿನ್ನೆ ನೋಡಿ ಎಷ್ಟು ಜಗಳ ಆಯಿತು ಪಾಪ ಅವನಿಗೆ. ಬಾತ್ರೂಮಲ್ಲಿ ಹೋಗಿ ಡ್ರೆಸ್ಸಿಂಗ್ ಮಾಡ್ಕೊಳ್ಳೋದು ಅವೆಲ್ಲ ಓವರ್ ಇದಾಯಿತು. ಅವ್ರು ಬಂದಿರೋದು ಡ್ರೆಸ್ಸಿಂಗ್ ಮಾಡ್ಕೊಳ್ಳೋಕೆ ಹೋಗಲ್ಲ, ಇಲ್ಲಿ ಆಟ ತೋರಿಸ್ಬೇಕು. ಅದರಿಂದ ಚಂದ್ರಪ್ರಭಾ ಪಾಪ ಎಫೆಕ್ಟ್ ಆಗ್ತಾಯಿದೆ.
4-4 ಅವರ್ ಬಾತ್ರೂಮಲ್ಲೇ.
ಹಾಂ, ಅದೇನಕ್ಕೆ ಬಾತ್ರೂಮು ಮೇಕಪ್ಪು ಅದು ಹೆಣ್ಮಕ್ಳ ಮಾಡ್ಕೊಳ್ಳೋಕೆ ಅದು ಆಗ ಮಾಡಬಾರ್ದು. ಸೊ ಚಂದ್ರಪ್ರಭಾ ಅಂತ ಟ್ಯಾಲೆಂಟಿಗೆ ಸ್ವಲ್ಪ ಫ್ರೀಡಮ್ ಸಿಕ್ಕರೆ ಇನ್ನೂ ಒಳ್ಳೇದು ಅಂತ ನಮ್ಮ ಅನಿಸಿಕೆ.
ಸರ್, sudeep ಸರ್ ಬಗ್ಗೆ ಏನು ಹೇಳಕ್ಕೆ?
Sudeep sir is really great. So ಆ ಶೋಗೆ ಅವ್ರದ್ದೇ ಒಂದು ಫಿಟ್ ಅಷ್ಟೇ. ಅವ್ರ ಜಾಗದಲ್ಲಿ ನಮ್ಮದು ಪುನೀತ್ ರಾಜ್ಕುಮಾರ್ ಇದ್ದರೆ ಮಾಡ್ಬೋದಾಗಿತ್ತು, ಬಟ್ ಲಕ್ಕಿ ಅವರಿಲ್ಲ. So is the great.
Thank you sir.
Thank you.